Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಒಂದು ಟೈಮ್ ಇತ್ರಿ, ಆವಾಗ ನಮ್ಮ ದೇಶದ ರಾಜಕಾರಣದಲ್ಲಿ ಕರ್ನಾಟಕಕ್ಕೆ ಮಹತ್ವವೇ ಇರಲಿಲ್ಲ, ಕರ್ನಾಟಕದ ರಾಜಕಾರಣಕ್ಕೆ ಬೆಲೆನೇ ಇರಲಿಲ್ಲ. ಈಗ ಹೇಗೆ NDA ಸಂಸದರಿಗೆ ಮೋದಿ ಮುಂದೆ ಬೆಲೆ ಇಲ್ವೋ ಹಾಗೆ ಭಾರತೀಯ ರಾಜಕಾರಣದಲ್ಲಿ ಕರ್ನಾಟಕದ ರಾಜಕಾರಣಕ್ಕೆ ಬೆಲೆಯೂ ಇರಲಿಲ್ಲ, ಮಹತ್ವವೂ ಇರಲಿಲ್ಲ. ಉತ್ತರ ಭಾರತದಲ್ಲಿರುವ ಗತಿಗೆಟ್ಟ ರಾಜ್ಯಗಳು, ರೋಗಿಷ್ಠ ರಾಜ್ಯಗಳೆಲ್ಲವೂ ದೇಶದ ರಾಜಕಾರಣದಲ್ಲಿ ಮಹತ್ವ ಪಡೆದಿತ್ತು. ಆದರೆ ಫಲವತ್ತಾದ ಕರ್ನಾಟಕವನ್ನ ಮೂಸಿ ನೋಡುವವರು ಇರಲಿಲ್ಲ. ಕರ್ನಾಟಕ ದೇಶಕ್ಕೆ ಹಲವು ಮಾದರಿಗಳನ್ನ ತೋರಿಸ್ಕೊಟ್ಟಿದ್ರು, ಕರ್ನಾಟಕದ ಬಗ್ಗೆ ಮಾತನಾಡುವವರು ಯಾರೂ ಇರಲಿಲ್ಲ. ಗುಜರಾತ್ ಮಾಡೆಲ್ ಎಂಬ ಗಾಳಿಗೋಪುರದ ಬಗ್ಗೆ ತುಂಬಾ ವರ್ಷಗಳ ಕಾಲ ಚರ್ಚೆ ಮಾಡಿದವರು ಕರ್ನಾಟಕದ ಕಡೆ ತಿರುಗಿಯೂ ನೋಡ್ತಾ ಇರಲಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ. ಕಳೆದೊಂದು ವರ್ಷದಲ್ಲಿ ಇಡೀ ದೇಶದ ರಾಜಕಾರಣವನ್ನೇ ನಮ್ಮ ಕರ್ನಾಟಕದ ರಾಜಕಾರಣ ಆವರಿಸ್ಕೊಂಡ್ಬಿಟ್ಟಿದೆ. ಆವರಿಸಿರೋದು ಮಾತ್ರವಲ್ಲ, ಆಕ್ರಮಿಸಿಕೊಂಡಿದೆ. ದೇಶದ ಯಾವ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿ, ಅದರಲ್ಲಿ ಚರ್ಚೆಯಾಗ್ತಿರೋದು ನಮ್ಮ ಕರ್ನಾಟಕ. ಅದಕ್ಕೆ ಕಾರಣವಾಗಿದ್ದು ಕರ್ನಾಟಕದಲ್ಲಿ Congress 136 ಸೀಟು ಗೆದ್ದುಕೊಂಡಿದ್ದು, ಹಾಗೆ Congress ಸರ್ಕಾರ ಜಾರಿ ಮಾಡಿರುವ 5 ಗ್ಯಾರಂಟಿ ಯೋಜನೆಗಳು. ಅದರ ಪರಿಣಾಮ ಈಗ ಎಲ್ಲಿ ನೋಡಿದರೂ ಕರ್ನಾಟಕದ ಬಗ್ಗೆ ಚರ್ಚೆ. ಅದು ಪರವಾಗಿರ್ಲಿ ವಿರುದ್ಧವಾಗಿರ್ಲಿ, ಒಟ್ಟಿನಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕದ ರಾಜಕಾರಣ ಸೌಂಡ್ ಮಾಡ್ತಾ ಇದೆ. ಗುಡ್ ಆರ್ ಬ್ಯಾಡ್ ಏನೇ ಇರಲಿ, any publicity is good publicity ಅಂತಾರಲ್ಲ, ಹಾಗೆ ಪ್ರಚಾರವೋ ಅಪಪ್ರಚಾರವೋ ಏನೇ ಇರ್ಬೋದು. ಆದರೆ ಕಳೆದ 1.5 ವರ್ಷದಲ್ಲಿ ಇಡೀ ದೇಶದ ರಾಜಕಾರಣದಲ್ಲಿ ಕೇಳಿ ಬರ್ತಿರುವ ಹೆಸರು ಕರ್ನಾಟಕದ್ದು. ಅಷ್ಟರ ಮಟ್ಟಿಗೆ ಕರ್ನಾಟಕದ Congress ಸರ್ಕಾರ ಮತ್ತು ಅದರ ಗ್ಯಾರಂಟಿ ಯೋಜನೆಗಳು ದೇಶದ ರಾಜಕಾರಣದ ಮೇಲೆ ಪರಿಣಾಮ ಬೀರಿದೆ. ನಿಮ್ಗೆ ಗೊತ್ತಿದೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಸದ್ದು ಮಾಡಿದ್ದು ಕರ್ನಾಟಕ. ಅದಕ್ಕೂ ಮುಂಚೆ 2023ರ ಕೊನೆಯಲ್ಲಿ ನಡೆದ ಪಂಚರಾಜ್ಯಗಳ ಚುನಾವಣೆಯಲ್ಲೂ ಸೌಂಡ್ ಮಾಡಿದ್ದು ಕರ್ನಾಟಕ. ಲೋಕಸಭಾ ಚುನಾವಣೆ ಬಳಿಕ ನಡೆದ ಹರಿಯಾಣ ಮತ್ತು ಕಾಶ್ಮೀರ ಚುನಾವಣೆಯಲ್ಲೂ ಕರ್ನಾಟಕದೇ ಸದ್ದು. ಈಗ ನೋಡಿದ್ರೆ ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಚುನಾವಣೆಯಲ್ಲೂ ಕರ್ನಾಟಕವೇ ಎಲ್ಲ ರಾಜಕೀಯ ಪಕ್ಷಗಳ ಹಾಟ್ ಟಾಪಿಕ್ ಆಗ್ಬಿಟ್ಟಿದೆ. ಅಲ್ಲಿ ಎಲ್ಲರೂ ಮಾತನಾಡೋದು ಕರ್ನಾಟಕದ ಬಗ್ಗೆನೆ. BJP ಮತ್ತು NDA ಕೂಟದವರು ಕರ್ನಾಟಕದ Congress ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಾ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರ ಮಾಡ್ತಾ ಕರ್ನಾಟಕವನ್ನ ಕೈಗೆತ್ತಿಕೊಂಡಿದ್ದಾರೆ. ಇನ್ನೊಂದೆಡೆ Congress ಮತ್ತು ಇಂಡಿಯಾ ಕೂಟದವರು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಮಾದರಿಯಾಗಿ ತೋರಿಸ್ತಾ ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಈಗ ಕರ್ನಾಟಕ, ಕರ್ನಾಟಕ, ಕರ್ನಾಟಕ ಎಂಬ ಮಾತು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಮಾತಲ್ಲಿ ಬರ್ತಾ ಇದೆ. ಮಹಾರಾಷ್ಟ್ರದ BJP ಕರ್ನಾಟಕದ Congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡದೆ ವಂಚಿಸಿದೆ ಅಂತ ಪುಟಗಟ್ಟಲೆ ಜಾಹೀರಾತು ನೀಡಿದ್ದಾರೆ. ಮೋದಿಯವರು ಕೂಡ ಅಲ್ಲಿ ಇದೇ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಜಾರ್ಖಂಡ್ನಲ್ಲೂ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಲ್ಲಿನ ಪ್ರಚಾರ ಸಭೆಗಳಲ್ಲೂ ಕರ್ನಾಟಕ ಪ್ರಸ್ತಾಪ ಆಗ್ತಾ ಇದೆ. ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ದೇಶದ ರಾಜಕಾರಣದ ದಿಕ್ಕನ್ನೇ ಬದಲಿಸಿದ್ದು ಕಂಡು ಬರ್ತಾ ಇದೆ. 2023ರಲ್ಲಿ ಕರ್ನಾಟಕದ Congress ಸರ್ಕಾರ ಉಚಿತ ಯೋಜನೆಗಳ ಗ್ಯಾರಂಟಿ ಘೋಷಿಸಿದ ತಕ್ಷಣ ಮೋದಿ ಸೇರಿದಂತೆ ಇಡೀ BJP ಪಾಳಯ ಅದನ್ನೇ ಟೀಕೆ ಮಾಡಿತ್ತು. 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಲು ಸಾಧ್ಯವೇ ಇಲ್ಲ, ಒಂದು ವೇಳೆ ಗ್ಯಾರಂಟಿ ಜಾರಿ ಮಾಡಿದ್ರೆ ಕರ್ನಾಟಕ ದಿವಾಳಿ ಆಗುತ್ತೆ ಅಂತ ಹೇಳ್ಕೊಂಡು ಬಂದ್ರು. ಆದರೂ Congress ಭರ್ಜರಿ ಬಹುಮತದಿಂದ ಗೆದ್ದು ಬಂತು. ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಯೂ ಮಾಡಿದ್ರು. ಅಷ್ಟರಲ್ಲಿ BJP ಯವರು ಉಲ್ಟಾ ಹೊಡೆದ್ರು. ಯಾವ ಉಚಿತ ಸ್ಕೀಮ್ಗಳನ್ನ BJP ವಿರೋಧಿಸಿತ್ತೋ ಅದೇ ಉಚಿತ ಭಾಗ್ಯಗಳ ಭರವಸೆಯನ್ನ ಅವರೇ ಕೊಟ್ಟರು. 2023ರ ಕೊನೆಯಲ್ಲಿ ನಡೆದ ಪಂಚರಾಜ್ಯಗಳ ಚುನಾವಣೆಯಲ್ಲಿ BJP ಯವರು Congress ಅನ್ನ ಮೀರಿಸುವಂತೆ ಉಚಿತ ಸ್ಕೀಮ್ಗಳನ್ನ ಘೋಷಿಸಿಕೊಂಡ್ರು. ಅದರಿಂದ ಅವರಿಗೆ ಲಾಭನೂ ಆಯಿತು. ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ಛತ್ತೀಸ್ಗಢದಲ್ಲಿ BJP ಅಧಿಕಾರಕ್ಕೂ ಬಂತು. ಇನ್ನೊಂದೆಡೆ ತೆಲಂಗಾಣದಲ್ಲಿ Congress ಅಧಿಕಾರಕ್ಕೆ ಬರಲು ಅಲ್ಲಿ Congress ಕೊಟ್ಟ ಗ್ಯಾರಂಟಿ ಸ್ಕೀಮ್ ಭರವಸೆಯು ಕಾರಣವಾಯಿತು. ಒಟ್ನಲ್ಲಿ ಆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಅವರಿಗೆ ಮಾದರಿಯಾಗಿ ಕಂಡಿದ್ದು ಕರ್ನಾಟಕ. ಕರ್ನಾಟಕದ ಗ್ಯಾರಂಟಿ ಸ್ಕೀಮ್ಗಳೇ ಅವರಿಗೆ ಅಲ್ಲಿ ಮಾದರಿಯಾಗಿತ್ತು. ಇನ್ನು ಲೋಕಸಭಾ ಚುನಾವಣೆಯಲ್ಲೂ ಕರ್ನಾಟಕದ ಗ್ಯಾರಂಟಿ ಸ್ಕೀಮ್ಗಳು ಪ್ರಚಾರದ ದೊಡ್ಡ ಅಸ್ತ್ರವಾಗಿತ್ತು. ಕರ್ನಾಟಕದ ರೀತಿಯಲ್ಲೇ ಇಡೀ ದೇಶದಲ್ಲಿ ಒಂದಷ್ಟು ಗ್ಯಾರಂಟಿ ಸ್ಕೀಮ್ಗಳನ್ನ ಜಾರಿ ಮಾಡೋದಾಗಿ Congress ಭರವಸೆ ಕೊಟ್ಟಿತ್ತು. ಹಾಗೆ ಮೋದಿಯವರು ಕೂಡ ಮೋದಿ ಗ್ಯಾರಂಟಿ ಅಂತ ಪ್ರಚಾರ ಮಾಡಿದ್ರು. ಅಲ್ಲೂ ಪರಿಣಾಮ ಬೀರಿದ್ದು ಕೂಡ ಕರ್ನಾಟಕವೇ. ಗ್ಯಾರಂಟಿ ಪದವನ್ನೇ ತಮಾಷೆ ಮಾಡ್ತಿದ್ದ ಮೋದಿಯವರೇ ಪ್ರಚಾರ ಸಭೆಗಳಲ್ಲಿ ಮೋದಿ ಗ್ಯಾರಂಟಿ ಅಂತ ಹೇಳಬೇಕಾದ್ರೆ ಕರ್ನಾಟಕದ ಗ್ಯಾರಂಟಿ ಅವರ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಅನ್ನೋದನ್ನ ನಮ್ಗೆ ಅರ್ಥ ಮಾಡಿಕೊಳ್ಬೋದು. ಗ್ಯಾರಂಟಿ ಯೋಜನೆಗಳ ಜೊತೆ ಕರ್ನಾಟಕ ಬೇರೆ ಬೇರೆ ಕಾರಣಕ್ಕೂ ದೇಶದ ರಾಜಕಾರಣದಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಮೂಡ ಪ್ರಕರಣ, ವಾಲ್ಮೀಕಿ ಪ್ರಕರಣ, ವಕ್ಫ್ ಆಸ್ತಿ ವಿವಾದ, ಅಬಕಾರಿ ಪ್ರಕರಣ, ಹೀಗೆ ಕರ್ನಾಟಕ ಬೇರೆ ಬೇರೆ ರೀತಿಯಲ್ಲಿ ದೇಶದ ರಾಜಕಾರಣದಲ್ಲಿ ಸದ್ಯ ಪ್ರಭಾವ ಬೀರಿದೆ. ಹರಿಯಾಣ ಚುನಾವಣೆಯಲ್ಲಿ ಮೋದಿಯವರೇ ಕರ್ನಾಟಕದ ವಾಲ್ಮೀಕಿ ಮತ್ತು ವಕ್ಫ್ ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ರು. ಬಳಿಕ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಅವರೆರಡರ ಜೊತೆ ವಕ್ಫ್ ಮತ್ತು ಅಬಕಾರಿ ಪ್ರಕರಣ ಕೂಡ ಸೇರ್ಕೊಂಡಿದೆ. ಅವರ ರಾಜಕೀಯ ಏನೇ ಇರಲಿ, ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಹಾರಾಷ್ಟ್ರದ BJP ನೀಡಿರುವ ಜಾಹೀರಾತು ಶುದ್ಧ ಸುಳ್ಳಿನಿಂದ ಕೂಡಿದೆ. ಕರ್ನಾಟಕದ Congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿಲ್ಲ ಅಂತ ಅವರು ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿದ್ದಾರೆ. ಹಾಗೆ ಅವರು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಕನ್ನಡಿಗರಾಗಿ ನಾವು ಅವರ ಅಪಪ್ರಚಾರಗಳನ್ನ ಖಂಡಿಸಬೇಕಾಗಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ 5ಕ್ಕೆ 5 ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿದೆ. ಸರ್ಕಾರ ಒಂದು ವರ್ಷ ತುಂಬುವುದರೊಳಗಡೆ ಎಲ್ಲಾ ಗ್ಯಾರಂಟಿ ಭಾಗ್ಯಗಳು ಜಾರಿಗೆ ಬಂದಿದೆ.
ಶಕ್ತಿ ಯೋಜನೆ ಸರ್ಕಾರ ರಚನೆಯಾದಾಗಲೇ ಜಾರಿಯಾಗಿತ್ತು. ಆ ಬಳಿಕ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆಯು ಜಾರಿಗೆ ಬಂದಿದೆ. ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಸಿಎಂ ಆದ್ಮೇಲೆ ಮಂಡಿಸಿದ ಎರಡೂ ಬಜೆಟ್ಗಳಲ್ಲಿ 5ಕ್ಕೆ 5 ಗ್ಯಾರಂಟಿ ಯೋಜನೆಗಳಿಗೆ ಹಣ ಮೀಸಲಿಟ್ಟಿದ್ದಾರೆ. ಕಳೆದ ಬಜೆಟ್ನಲ್ಲಿ 55,000 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಡಲಾಗಿದೆ. ಮಹಿಳೆಯರು ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಅರ್ಹರಿಗೆ 5 ಕೆಜಿ ಅಕ್ಕಿಯ ಜೊತೆಗೆ 5 ಕೆಜಿ ಅಕ್ಕಿಯ ಹಣ ನೇರವಾಗಿ ಖಾತೆಗೆ ಬಂದು ಬೀಳ್ತಾ ಇದೆ. ಮಹಿಳೆಯರ ಖಾತೆಗೆ 2,000 ರೂಪಾಯಿ ಹಣ ನೇರವಾಗಿ ತಲುಪ್ತಾ ಇದೆ. ಕೆಲವೊಮ್ಮೆ ಹಣ ಬೀಳೋದು ತಡ ಆಗಿರುವುದು ನಿಜ. ಅದಕ್ಕೆ ಸರ್ಕಾರ ತಾಂತ್ರಿಕ ಕಾರಣ ಕೊಟ್ಟಿದೆ. ಆದರೆ ಗ್ಯಾರಂಟಿ ಯೋಜನೆಯೇ ಜಾರಿಯಾಗಿಲ್ಲ ಅನ್ನೋದು ಶುದ್ಧ ಸುಳ್ಳು. BJP ಯ ಈ ಸುಳ್ಳಿನ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ಮಹಾರಾಷ್ಟ್ರದಲ್ಲಿ ನಿಂತು ತಿರುಗೇಟು ಕೊಟ್ಟಿದ್ದಾರೆ. ಹಾಗೆ ಚಾಲೆಂಜ್ ಕೂಡ ಮಾಡಿದ್ದಾರೆ. ಜೊತೆಗೆ ಕೇಸ್ ಹಾಕುವ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಸೋಲಾಪುರ ಜಿಲ್ಲೆಯಲ್ಲಿ ಪ್ರಚಾರ ನಡೆಸಿದ ಸಿದ್ದರಾಮಯ್ಯನವರು, ಕರ್ನಾಟಕದಲ್ಲಿ ಗ್ಯಾರಂಟಿ ಜಾರಿಯಾಗಿಲ್ಲ ಎಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ಜಾರಿಯಾಗಿದ್ರೆ ಸುಳ್ಳು ಜಾಹೀರಾತನ್ನ ವಾಪಸ್ ಪಡೆದು ಕ್ಷಮೆ ಕೇಳ್ತೀರಾ ಅಂತ ಮೋದಿ ಮತ್ತು BJP ಗೆ ಸವಾಲು ಹಾಕಿದ್ದಾರೆ. ಮೋದಿ ಮತ್ತು BJP ಯವರು ಕರ್ನಾಟಕಕ್ಕೆ ಬಂದು ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿದೆಯಾ ಇಲ್ವಾ ಅನ್ನೋದನ್ನ ನೋಡ್ಲಿ, ಬೇಕಿದ್ರೆ ನಾನೇ ವಿಮಾನ ವ್ಯವಸ್ಥೆ ಮಾಡಿಕೊಡ್ತೇನೆ ಎಂದು ಕಾಲೆಳೆದಿದ್ದಾರೆ. ಸುಳ್ಳು ಜಾಹೀರಾತು ಕೊಟ್ಟಿರುವ ಮಹಾರಾಷ್ಟ್ರ BJP ವಿರುದ್ಧ ಕೇಸ್ ಹಾಕಿಸಿ ಸರಿಯಾದ ಪಾಠ ಕಲಿಸ್ತೇವೆ ಅಂತಾನು ಸಿದ್ದರಾಮಯ್ಯ ಗುಡುಗಿದ್ದಾರೆ. ಒಟ್ನಲ್ಲಿ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಪಕ್ಕದ ಕರ್ನಾಟಕವೇ ಹೆಚ್ಚು ಸದ್ದು ಮಾಡಿದೆ. ಮೋದಿ ಮತ್ತು BJP ಯವರಿಗೆ ಪ್ರಚಾರ ಮಾಡಲು ಈಗ ಯಾವ ಮಾದರಿಯೂ ಇಲ್ಲ. ಗುಜರಾತ್ ಮಾಡಲೂ ಇಲ್ಲ, ಮತ್ತೊಂದು ಮಾಡಲೂ ಇಲ್ಲ. ಕೇಂದ್ರ ಮತ್ತು 20 ರಾಜ್ಯಗಳಲ್ಲಿ ಅವರದೇ ಸರ್ಕಾರ ಇದ್ರೂ ಅದ್ಯಾವುದನ್ನು ಪ್ರಚಾರಕ್ಕೆ ಬಳಸಿಕೊಳ್ಳಲು ಅವರಿಂದ ಸಾಧ್ಯವಾಗ್ತಾ ಇಲ್ಲ. ಹಾಗೆ Congress ಪಕ್ಷಕ್ಕೂ ಸದ್ಯ ಕರ್ನಾಟಕವೇ ಪ್ರಧಾನ ಅಸ್ತ್ರವಾಗಿದೆ. ಕರ್ನಾಟಕದ ರೀತಿಯಲ್ಲೇ ಎಲ್ಲೂ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡ್ತೇವೆ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಎಲ್ಲ ಕಾರಣಗಳಿಂದ ಕರ್ನಾಟಕ ಇಡೀ ದೇಶದ ರಾಜಕಾರಣದಲ್ಲಿ ಬಾಹುಬಲಿಯಾಗಿ ಮೆರಿತಾ ಇದೆ. ಕರ್ನಾಟಕದ ಮಾಡೆಲೇ ಈಗ ದೇಶದೆಲ್ಲೆಡೆ ಚರ್ಚೆಯಾಗ್ತಾ ಇದೆ. ಈಗ ರಾಷ್ಟ್ರ ರಾಜಕಾರಣದಲ್ಲಿ ಗುಜರಾತ್ ಮಾಡೆಲ್ ಅಂತ ಹೇಳುವವರು ಯಾರೂ ಇಲ್ಲ. ಈಗ ಏನಿದ್ರೂ ಕರ್ನಾಟಕ ಮಾಡೆಲ್ ಒಂದೇ ಸೇಲ್ ಆಗ್ತಾ ಇರೋದು. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.